ಶ್ರೀಗಂಧ ಚಿತ್ರದ ಹಾಡು ನಿಮಗಾಗಿ ಹಾಡ್ತಾ ಇದ್ದೀನಿ, ಕೇಳಿ ಎಂಜಾಯ್ ಮಾಡಿ. ಕಾಯಿಸುವ ಹುಡುಗಿಯರ ಯಾರು ಪ್ರೀತಿಸಬಾರದು, ಪ್ರೀತಿಸುವ ಹುಡುಗರನು ಯಾರು ನೋಯಿಸಬಾರದು. ಕಾಯಿಸಿದರು ನೋಯಿಸಿದರು ನಾನು ನಿನ್ನ ಪ್ರೀತಿಸುವೆ, ನಾನು ನಿನ್ನ ಪ್ರೀತಿಸುವೆ. ಕೋಪಿಸುವ ಹುಡುಗರನು ಯಾರು ಪ್ರೀತಿಸಬಾರದು, ಪ್ರೀತಿಸುವ ಹುಡುಗಿಯರ ಯಾರು ನಿಂದಿಸಬಾರದು. ಕೋಪಿಸಿದರು ನಿಂದಿಸಿದರು ನಾನು ನಿನ್ನ ಪ್ರೀತಿಸುವೆ, ನಾನು ನಿನ್ನ ಪ್ರೀತಿಸುವೆ. ಕಾಯಿಸುವುದು ಸತಾಯಿಸುವುದು ಹೆಣ್ಣುಗಳ ಕಲೆ ತಾನೇ, ಪ್ರೀತಿಗದು ಬಲೆ ತಾನೇ. ಕೋಪಿಸುವುದು ಚುಡಾಯಿಸುವುದು ಗಂಡುಗಳ ಕಲೆ ತಾನೇ, ಪ್ರೀತಿಗದು ಸೆಲೆ ತಾನೇ. ಕೂಗುವಿರಿ ಓಡಾಡಿಸುವಿರಿ ಒರೆಗೆ ಹಚ್ಚಿ ಬೇಯಿಸುವಿರಿ, ಹೊಗಳುವಿರಿ ಮೈಮರೆಸುವಿರಿ ಅಟ್ಟಕ್ಕೆ ಎತ್ತಿ ಬೀಳಿಸುವಿರಿ. ನಿಜವಾಗಿ ನಾನು ಅಂತ ಹುಡುಗಿಯು ಹುಡುಗನೂ ಅಲ್ಲ, ನಿಜವಾಗಿಯೂ ನಾನು ಅಂತ ಹುಡುಗಿಯೂ ಅಲ್ಲ. ನಿಜವಾಗಿ ನಾನು ನಿನ್ನ ಪ್ರೀತಿಯ ದಾಸ, ನಿಜವಾಗಿ ನಾನು ನಿನ್ನ ಪ್ರೀತಿಯ ದಾಸಿ. ಕಾಯಿಸುವ ಹುಡುಗಿಯರ ಯಾರು ಪ್ರೀತಿಸಬಾರದು, ಪ್ರೀತಿಸುವ ಹುಡುಗಿಯರ ಯಾರು ನಿಂದಿಸಬಾರದು. ಕಾಯಿಸಿದರು ನಿಂದಿಸಿದರು ನಾನು ನಿನ್ನ ಪ್ರೀತಿಸುವೆ, ನಾನು ನಿನ್ನ ಪ್ರೀತಿಸುವೆ. ಕಣ್ಣುಗಳಲ್ಲಿ ಕಪಟ ಕಾಣದು, ಕಣ್ಣು ಮುಚ್ಚಿ ನಂಬಬಹುದು, ಅಂತರಂಗ ನೋಡಬಹುದು. ಸನ್ನೆಗಳಲ್ಲಿ ಸನ್ನಾಹ ಕಾಣೋದು, ಮನ ಬಿಚ್ಚಿ ತೋರಬಹುದು, ಸ್ನೇಹ ಸಂಗ ಮಾಡಬಹುದು. ನಾಚುವುದು ಹಿಂಬಾಲಿಸುವುದು ಪ್ರೀತಿಯ ಆಳ ತೋರಿಸುವುದು, ಅಂಜುವುದು ಅನುಮಾನಿಸುವುದು ಪ್ರೀತಿಗೆ ಸಹಿ ಹಾಕಿಸುವುದು. ಕಾಯೋದು ಕಾಯಿಸೋದು ವಿರಹದ ಪ್ರೇಮ, ಕಾಯುತ್ತಾ ಕನವರಿಸೋದು ಕನಸಿನ ಪ್ರೇಮ. ತಾಂಬೂಲ ಸೀರೆ ತಂದು ಮಾತಿಗೆ ಕೂಗು, ಸುಖವಾಗಿ ನನ್ನ ನಂಬಿ ಮದುವೆಯಾಗು. ಕೋಪಿಸುವ ಹುಡುಗರನು ಯಾರು ಪ್ರೀತಿಸಬಾರದು, ಪ್ರೀತಿಸುವ ಹುಡುಗಿಯರ ಯಾರು ನಿಂದಿಸಬಾರದು. ಕೋಪಿಸಿದರು ನಿಂದಿಸಿದರು ನಾನು ನಿನ್ನ ಪ್ರೀತಿಸುವೆ, ನಾನು ನಿನ್ನ ಪ್ರೀತಿಸುವೆ. ಕಾಯಿಸುವ ಹುಡುಗಿಯರ ಯಾರು ಪ್ರೀತಿಸಬಾರದು, ಪ್ರೀತಿಸುವ ಹುಡುಗರನ್ನು ಯಾರು ನೋಯಿಸಬಾರದು. ಕಾಯಿಸಿದರು ನೋಯಿಸಿದರು ನಾನು ನಿನ್ನ ಪ್ರೀತಿಸುವೆ, ನಾನು ನಿನ್ನ ಪ್ರೀತಿಸುವೆ. Thank you for watching. Bye. Good morning. Have a nice day. Bye. ಮತ್ತೆ ಸಿಗ್ತೀನಿ ನಿಮ್ಮ ಇಷ್ಟದ ಹಾಡಿನೊಂದಿಗೆ. Bye. Thank you for watching.